ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ನಿನ್ನ ಜೊತೆ ನನ್ನ ಕಥೆಯಲ್ಲಿ ಇವತ್ತಿನ ಭಾಗದಲ್ಲಿ ಏನಾಗುತ್ತೆ ಅಂತ ಚಿಕ್ಕದಾಗಿ ನೋಡ್ಕೊಂಡು ಬರೋಣ ಬನ್ನಿ. ಭೂಮಿಗೆ ಫೋನ್ ಕೊಡಬೇಕು ಅಂತ ಹೇಳಿ ಸಂಗೀತ ಫೋನನ್ನು ತಗೊಂಡು ಬರ್ತಾರೆ. ಆವಾಗ ಮನೆಯಲ್ಲಿ ತಲೆಗೊತ್ತು ಮಾತನ್ನು ಆಡ್ತಾರೆ. ಆದರೂ ಕೂಡ ಸಂಗೀತ ಅದು ಯಾವುದಕ್ಕೂ ತಲೆ ಕೆಡಿಸ್ಕೊಳ್ದೆ ಡೋರನ್ನು ಓಪನ್ ಮಾಡಿ ಭೂಮಿಗೆ ಫೋನ್ ಕೊಡಬೇಕು ಅಂತ ಕೊಡುವಾಗ ಅಷ್ಟರಲ್ಲಿ ಅಜಿತ್ ಕಾಲ್ ಮಾಡ್ತಾನೆ. ಅಜಿತ್ ಕಾಲ್ ಮಾಡಿದಾಗ ಮನೆಯವರೆಲ್ಲರಿಗೂ ಕೂಡ ತುಂಬಾ ಗಾಬರಿ ಆಗುತ್ತೆ. ಆವಾಗ ಸಂಗೀತ ಹೇಳ್ತಾಳೆ, ಭೂಮಿ ತಗೋ, ಫೋನಲ್ಲಿ ಮಾತಾಡು, ನನ್ನ ಮಗನೇ ಕಾಲ್ ಮಾಡ್ತಾ ಇದ್ದಾನೆ, ಎಲ್ಲ ವಿಷಯನೂ ಹೇಳಿಬಿಡು ಅಂತ ಹೇಳ್ತಾಳೆ. ಆವಾಗ ಭೂಮಿ ಫೋನನ್ನು, ಇಲ್ಲ ಅತ್ತೆ ನಾನು ಮಾತಾಡೋದಿಲ್ಲ, ನನಗೆ ಮಾತಾಡಲಿಕ್ಕೆ ಮನಸ್ಸಿಲ್ಲ ಅಂತ ಹೇಳಿದಾಗ ಸಂಗೀತ ಹೇಳ್ತಾಳೆ, ಹಾಗಾದರೆ ಒಂದು ಕೆಲಸ ಮಾಡುವ, ನಾನೇ ಮಾತಾಡಿ ಎಲ್ಲ ವಿಷಯನೂ ಹೇಳ್ಬಿಡ್ತೀನಿ ಅಂತ ಹೇಳಿ ಸಂಗೀತ ಫೋನನ್ನು ರಿಸೀವ್ ಮಾಡಬೇಕು ಅನ್ನೋಷ್ಟರಲ್ಲಿ ಭೂಮಿ ಫೋನನ್ನು ತಗೊಂಡು, ಹಲೋ ರೀ, ಹೇಗಿದ್ದೀರಾ, ಏನು ಇಷ್ಟೊತ್ತಲ್ಲಿ ಕಾಲ್ ಮಾಡಿದ್ರಲ್ಲ, ಕೆಲಸ ಎಲ್ಲ ಮುಗೀತಂತ ಕೇಳಿದಾಗ ಅಜಿತ್ ಹೇಳ್ತಾನೆ, ಕೆಲಸಕ್ಕೆ ಬಂದ ತಕ್ಷಣ ಕೆಲಸ ಮುಗಿದ್ಬಿಡುತ್ತಾ, ಕೆಲಸ ಮುಗಿಲಿಲ್ಲ, ಇನ್ನೂ ಕೂಡ ಜಸ್ಟ್ ಸ್ಟಾರ್ಟ್ ಆಗಿದೆ ಅಷ್ಟೇ, ಆದರೆ ನೀನು ಹೇಗಿದ್ದೀಯಾ ಅಂತ ಹೇಳಿ ನೋಡುವ ಅಂತ ಹೇಳಿ ಕಾಲ್ ಮಾಡಿದೆ ಅಂತ ಹೇಳಿದಾಗ ಭೂಮಿ ಹೇಳ್ತಾಳೆ, ನಾನು ಚೆನ್ನಾಗಿದ್ದೀನಿ ರೀ, ನಾನು ಆರಾಮಾಗಿದ್ದೀನಿ ಮನೆಯಲ್ಲಿ ಅಂತ ಹೇಳಿದಾಗ ಅಜಿತ್ ಹೇಳ್ತಾನೆ, ಊಟ ಮಾಡಿದೆ ಅಂತ ಕೇಳಿದಾಗ ಭೂಮಿ ಹೇಳ್ತಾಳೆ, ಹ್ಞೂ ರೀ, ನೀವು ಇದ್ದಾಗ ಇಲ್ಲಿ ನೀವೇ ಫಸ್ಟ್ ಕೈ ತುತ್ತನ್ನು ತಿನ್ನಿಸಿ ಹೊಟ್ಟೆ ತುಂಬ ಊಟ ಮಾಡುವಾಗೆ ಮಾಡ್ತಿದ್ರಿ ಅಲ್ವಾ, ಆದರೆ ಇಲ್ಲಿ ಇವಾಗ ಏನಾಗ್ತಿದೆ ಗೊತ್ತಾ, ಅದು ನೀವು ಇರುವಾಗ ನಿನ್ನ ಗಂಡನಿಗೆ ಅಡುಗೆ ಮಾಡಮ್ಮ, ನಿನ್ನ ಕೈ ರುಚಿ ತುಂಬ ಚೆನ್ನಾಗಿದೆ, ನಿನ್ನ ಗಂಡ ತುಂಬ ಇಷ್ಟಪಡ್ತಾನೆ ಅಂತ ಹೇಳ್ತಿದ್ರು ಅಲ್ವಾ, ಆದರೆ ಇವಾಗ ನೀವು ಇಲ್ಲಿ ಇಲ್ವಲ್ವಾ, ಹಾಗಾಗಿ ಅವರೇ ಅಡುಗೆ ಮಾಡಿ ನನಗೆ ಹೊಟ್ಟೆ ತುಂಬ ತಿನ್ನಿಸಿ ಮೂಗಿಗೆ ಬರುವ ತನಕನೂ ತಿನ್ನಿಸ್ತಾಯಿದ್ರು. ಎಷ್ಟು ಬೇಡ ಅಂತ ಹೇಳಿದರು ಕೇಳದೆ ಹೊಟ್ಟೆ ತುಂಬ ತಿನ್ನಿಸಿದ್ರು ರೀ, ಜೀರ್ಣ ಆಗುತ್ತೋ ಇಲ್ವಾ ಅಂತ ಹೇಳಿ ನನಗೆ ಅನ್ನಿಸ್ತಾ ಇದೆ ಅಂತ ಹೇಳಿದಾಗ ಅಜಿತ್ ಅದನ್ನು ನೋಡಿ ಮುಗುಳ್ನಾಗ್ತಾನೆ. ನಂತರ ಭೂಮಿ ಹೇಳ್ತಾಳೆ, ಸರಿ ನೀವು ಆರಾಮಾಗಿ ಕೆಲಸನ ಮುಗಿಸಿ, ನಾನು ಇವಾಗ ಫೋನ್ ಇಡ್ತೀನಿ ಅಂತ ಹೇಳಿ ಫೋನನ್ನು ಕಟ್ ಮಾಡ್ತಾಳೆ. ನಂತರ ಅಜಿತ್ ಸಂಗೀತ ಹೇಳ್ತಾಳೆ, ಯಾಕೆ ಭೂಮಿ ಎಲ್ಲ ವಿಷಯನೂ ಹೇಳ್ಬೋದಿತ್ತಲ್ವ ಅಂತ ಹೇಳಿದಾಗ ಭೂಮಿ ಹೇಳ್ತಾಳೆ, ಬೇಡ ಅತ್ತೆ, ಯಾವ ವಿಷಯನೂ ನನ್ನಿಂದ ನನ್ನ ಗಂಡಗೆ ಯಾವ ವಿಷಯನೂ ಗೊತ್ತಾಗೋದು ಬೇಡ ಅಂತ ಹೇಳಿ ಸುಮ್ಮನಿದ್ದೆ ಅಷ್ಟೇ ಅಂತ ಹೇಳಿದಾಗ ಸಂಗೀತ ಹೇಳ್ತಾಳೆ, ನೋಡಿದ್ರ ನನ್ನ ಸೊಸೆ ಗುಣ ಇದು, ಅವಳಿಗೆ ಬೇರೆ ಯಾವುದೋ ಗುಣನ ಕಟ್ಟಲಿಕ್ಕೆ ಹೋಗಿದ್ರೆ ನಾನು ಮಾತ್ರ ಸುಮ್ಮನೆ ಬಿಡೋದಿಲ್ಲ ಅಂತ ಹೇಳ್ತಾಳೆ. ಆವಾಗ ಮನೆ ಸಂಗೀತ ಶ್ರವಣ ಹೇಳ್ತಾನೆ, ಸಂಗೀತ ಅಮ್ಮನಿಗೆ ಟ್ಯಾಬ್ಲೆಟ್ ತಗೊಳ್ಳೋ ಟೈಮ್ ಆಯಿತು, ಅವಳಿಗೆ ಊಟ ಹಾಕು ಬಾ ಅಂತ ಹೇಳಿದಾಗ ಅಜ್ಜಿ ಹೇಳ್ತಾರೆ, ಸಂಗೀತ ನೀನು ಬರ್ತೀಯೋ ಇಲ್ವೋ, ನಾನಂತೂ ಊಟ ಮಾಡಬೇಕು ಹೋಗ್ತೀನಿ ಅಂತ ಹೇಳಿ ಅಜ್ಜಿ ಹೋಗ್ತಾರೆ. ನಂತರ ಬೆನ್ನಿಗೆ ಎಲ್ಲರೂ ಕೂಡ ಹೋಗ್ತಾರೆ. ಆವಾಗ ಸಂಗೀತನು, ಭೂಮಿ ನಾನು ಆ ಅಮ್ಮನಿಗೆ ಊಟಕ್ಕಾಕಿ ಬರ್ತೀನಿ ಅಂತ ಹೇಳಿ ಭೂಮಿ ಸಂಗೀತ ಕೂಡ ಹೋಗ್ತಾರೆ. ನಂತರ ಭೂಮಿ ಕೂಡ ಫೋನ್ ತಗೊಂಡು ಹೊರಗಡೆ ಹೋಗ್ತಾಳೆ. ಈ ಕಡೆ ಎಲ್ಲರೂ ಕೂಡ ಊಟ ಮಾಡ್ತಿರ್ಬೇಕಾದ್ರೆ ಸಂಗೀತ ಊಟ ಮಾಡದೇ ಇರುವಾಗ ಶ್ರವಣ್ ಹೇಳ್ತಾನೆ, ಯಾಕಕ್ಕ ಊಟ ಮಾಡೋದಿಲ್ವಾ ಅಂತ ಕೇಳಿದಾಗ, ನಾನು ಊಟ ಮಾಡ್ತೀನಿ ಬಿಡ್ತೀನಿ, ಅವೆಲ್ಲ ನಿಮ್ಗೆ ಯಾಕೆ ಅಂತ ಸಂಗೀತ ಕೇಳ್ತಾಳೆ. ನಂತರ ಅಂಜನ ಸುಮ್ಮನೆ ಊಟ ಮಾಡದೆ ಹಾಗೆ ಕೂತ್ಕೊಂಡು ನಾಟಕ ಮಾಡ್ತಾ ಇರ್ತಾಳೆ. ಆವಾಗ ಶ್ರವಣ್ ಹೇಳ್ತಾನೆ, ಯಾಕೆ ಮಗಳೇ ಊಟ ಮಾಡ್ತಾ ಇಲ್ಲ ಅಂತ ಕೇಳಿದಾಗ ಅಂಜನ ಹೇಳ್ತಾಳೆ, ದೊಡ್ಡಪ್ಪ ನನಗೆ ಕಣ್ಣು ಮುಚ್ಚಿದ್ರು ಕಣ್ಣು ತೆರೆದ್ರು ನನಗೆ ಆ ಭೂಮಿ ಹೊಡೆದಿರೋದೇ ನೆನಪಾಗುತ್ತೆ, ಊಟನೇ ಸೇರ್ತಾ ಇಲ್ಲ ಅಂತ ಹೇಳಿದಾಗ ಶ್ರವಣ್ ಹೇಳ್ತಾನೆ, ಮಗಳೇ ನೀನು ಊಟ ಮಾಡಿಲ್ಲ ಅಂತ ಹೇಳಿದರೆ ನನಗೆ ಊಟ ಸೇರುತ್ತಾ, ನನ್ನ ಮಗಳು ಹಸ್ಕೊಂಡಿರುವಾಗ ನನಗೆ ಕರುಳು ಚುರುಕಂತ ಹೇಳಲ್ವಾ, ಊಟ ಮಾಡು ಅಂತ ಹೇಳಿದಾಗ ಅಂಜನಾ ಊಟ ಮಾಡಲಿಕ್ಕೆ ಶುರು ಮಾಡಿ ನಂತರ ಸಂಗೀತ ಊಟ ಮಾಡದೆ ನಿಂತ್ಕೊಂಡಿರೋದನ್ನ ನೋಡಿ ಸಂಗೀತನ ಗಂಡ ಸಂಗೀತ ಊಟ ಮಾಡೋದಿಲ್ವಾ ಅಂತ ಕೇಳಿದಾಗ ಸಂಗೀತ ಹೇಳ್ತಾಳೆ, ಯಾಕೆ ರೀ ನಿಮಗೂ ಅಷ್ಟು ಅರ್ಥ ಆಗೋದಿಲ್ವಾ? ಅವನೇನು ಹೇಳ್ದ, ಅಂಜನಾ ಊಟ ಮಾಡದೇ ಇದ್ದರೆ ತನ್ನ ಕರಳು ಚುರುಕು ಅನ್ನುತ್ತೆ, ಊಟ ಸೇರುವುದಿಲ್ಲ ಅಂತ ಹೇಳಿದ್ದಾನೆ ಅಲ್ವಾ? ಹಾಗೆ ನನಗೂ ಕೂಡ ನನ್ನ ಸೊಸೆ ಊಟ ಮಾಡದೆ ಅವಳು ಹಸ್ಕೊಂಡಿದ್ರೆ ನನಗೆ ಹೇಗೆ ಊಟ ಸೇರುತ್ತೆ, ನನ್ನ ಕರಳು ಕೂಡ ಚುರುಕು ಅನ್ನುತ್ತೆ ಅಂತ ಹೇಳಿ ಕೋಪ ಮಾಡಿಕೊಂಡು ಹೋಗಿ ಆ ಕಡೆ ಕೂತ್ಕೊಳ್ತಾಳೆ. ನಂತರ ಸಂಗೀತ ಭೂಮಿ ಏನು ಮಾಡ್ತಿದ್ದಾಳೆ ಅಂತ ಹೇಳಿ ನೋಡುವ ಅಂತ ಹೇಳಿ ಬಂದು ನೋಡ್ತಾಳೆ. ಆವಾಗ ಭೂಮಿ ತಲೆ ಸುತ್ತ ಬಂದು ತಲೆ ತಿರುಗಿ ಬೀಳೋ ಥರ ಆಗಿ ಮರನ ಹಿಡ್ಕೊಂಡು ನಿಂತಿರ್ತಾಳೆ. ಆವಾಗ ಸಂಗೀತನಿಗೆ ತುಂಬಾ ಬೇಜಾರಾಗಿ ಆಳ್ತಾಳೆ. ನಂತರ ಓಡಿ ಹೋಗಿ ತಟ್ಟೆಗೆ ಊಟ ಹಾಕೊಳ್ತಾ ಇರಬೇಕಾದ್ರೆ ಸಂಗೀತನ ಗಂಡ ಕೇಳ್ತಾನೆ, ಯಾರಿಗೆ ಊಟ ರೀ ಸಂಗೀತ ಇದು ಅಂತ ಕೇಳಿದಾಗ, ಇನ್ಯಾರಿಗೆ, ನನ್ನ ಸೊಸೆ ಭೂಮಿಗೆ ಅಂತ ಹೇಳಿದಾಗ ಗಂಡ ಹೇಳ್ತಾನೆ, ಸಂಗೀತ ನೀನು ನನ್ನ ಮಾತನ್ನು ಮೀರುವುದಿಲ್ಲ ಅಂತ ಅಂದ್ಕೊಂಡಿದ್ದೀನಿ, ನನ್ನ ಮಾತನ್ನು ಮೀರಿ ನೀನು ಅವಳಿಗೆ ಊಟ ಏನಾದರೂ ತಗೊಂಡು ಹೋದರೆ ಅಷ್ಟೇ ಮತ್ತೆ ಅಂತ ಹೇಳಿದಾಗ ಸಂಗೀತ ಹೇಳ್ತಾಳೆ, ಹೌದು ನಿನ್ನ ಮಾತನ್ನು ನಾನು ಮೀರುವುದಿಲ್ಲ, ಆದರೆ ಒಂದು ವೇಳೆ ನೀವು ಈ ಊಟನ ತಗೊಂಡು ಭೂಮಿಗೆ ಕೊಡಲಿಕ್ಕೆ ಬಿಟ್ಟಿಲ್ಲ ಅಂತ ಹೇಳಿದರೆ ನನ್ನ ಮಗ ಮನೆಗೆ ಬರುವವರೆಗೂ ನಾನು ಕೂಡ ಊಟ ಮಾಡೋದಿಲ್ಲ, ಇದಕ್ಕೆ ನೀವು ಒಪ್ಪೋದಾದರೆ ನಾನು ನನ್ನ ಸೊಸೆಗೆ ಊಟನ ತಗೊಂಡು ಹೋಗೋದಿಲ್ಲ, ಒಂದು ವೇಳೆ ನೀವು ಇದಕ್ಕೆ ನಾನು ಊಟ ಮಾಡಬೇಕು ಅನ್ನೋದಾದರೆ ಈ ಮಾತಿಗೆ ಏನೂ ಕೂಡ ಅಡ್ಡ ಬರಬೇಡಿ ಅಂತ ಹೇಳಿ ಅನ್ನನ ತಗೊಂಡು ಭೂಮಿ ಸಂಗೀತ ಹೊರಗಡೆ ಹೋಗ್ತಾರೆ. ನಂತರ ಭೂಮಿ ಹತ್ರ ಊಟ ಮಾಡೋಕಂದ ಹಸ್ಕೊಂಡು ಇರಬೇಡ ಅಂತ ಹೇಳಿದ್ರು ಕೂಡ ಭೂಮಿ ಇಲ್ಲ ಅತ್ತೆ, ನನಗೆ ಹಸುವಿಲ್ಲ, ಊಟ ನನಗೆ ಸೇರ್ತಾ ಇಲ್ಲ ಅಂತ ಹೇಳಿದಾಗ ಸಂಗೀತ ಒತ್ತಾಯ ಮಾಡಿ ತಿನ್ನಲಿಕ್ಕೆ ಹೇಳ್ತಾರೆ. ಆವಾಗ ಭೂಮಿ ಒಂದು ಕೈ ತುತ್ತನ್ನು ತೆಗೆದುಕೊಂಡು ಊಟ ಮಾಡಬೇಕು ಅನ್ನೋಷ್ಟರಲ್ಲಿ ಅಲ್ಲಿಗೆ ಅಪೇಕ್ಷೆ ಮತ್ತು ಅಂಜನಾ ಬಂದು ಅಪೇಕ್ಷೆ ಹೇಳ್ತಾಳೆ, ತಿನ್ನು ತಿನ್ನು ಚೆನ್ನಾಗಿ ತಿನ್ನು, ನಿನಗೇಗೂ ಇದೇ ಅಭ್ಯಾಸ ಆಗಿದೆ ಅಲ್ವಾ, ಫ್ರೀ ಊಟ ಅಲ್ವಾ, ಹೇಗೂ ನಿನಗೂ ಕೂಡ ಅದೇ ಬೇಕಾಗಿರೋದು ಅಲ್ವಾ, ನಮ್ಮನೆಗೆ ಬರುವ ಭಿಕ್ಷುಕರಿಗೂ ಕೂಡ ನಾವು ಇದೇ ರೀತಿ ಊಟನ ಹಾಕೋದು, ಅದೇ ರೀತಿ ನಿನಗೂ ಕೂಡ ಊಟ ಹಾಕಿದ್ದೀವಿ ಅಂತ ಅಂದ್ಕೊಳ್ತೀವಿ, ಆದರೆ ಭಿಕ್ಷುಕರಿಗೆ ಈ ರೀತಿ ಹೊರಗಡೆ ನಿಲ್ಲಿಸಿ ಎಲ್ಲ ಊಟ ಹಾಕಿಸೋದಿಲ್ಲ. ನೋಡಿದ್ಯಲ್ಲ ನೀನು ಸಂಕ್ರಾಂತಿ ದಿನ ಅದೇ ಅದೇ ಜಾಗದಲ್ಲಿ ನಾವು ಅವರನ್ನು ಕೂರಿಸಿ ಚೆನ್ನಾಗಿ ಹೊಟ್ಟೆ ತುಂಬ ಊಟ ಬಡಿಸಿರೋದು, ನೀನು ಕೂಡ ಅದೇ ಥರ ಅಂತ ಅನ್ಕೋ, ಸಾರಿ ಅದಕ್ಕಿಂತ ಕೀಳು ನೀನು, ಅವರಿಗೂ ಅವರಾದರೂ ಕೂತ್ಕೊಂಡು ಊಟ ಮಾಡಿದ್ರು ಅಂತ ಹೇಳಿ ಅಪೇಕ್ಷೆ ಬಾಯಿಗೆ ಬಂದಾಗಿ ಹೀಯಾಳಿಸಿ ಮಾತಾಡ್ತಾಳೆ. ಆವಾಗ ಸಂಗೀತನಿಗೆ ತುಂಬಾ ಕೋಪ ಬಂದು ಅಪೇಕ್ಷೆಗೆ ಜೋರು ಮಾಡ್ತಾರೆ. ಆವಾಗ ಅಪೇಕ್ಷೆನೂ ಕೂಡ ಭೂಮಿ ಬಗ್ಗೆ ಇನ್ನೂ ಕೂಡ ಕೆಟ್ಟದಾಗಿ ಮಾತಾಡಿದಾಗ ಸಂಗೀತ ಅಪೇಕ್ಷೆನ ಕೆನ್ನೆಗೆ ಒಂದು ಬಾರಿಸ್ತಾರೆ. ಆವಾಗ ಭೂಮಿಗೆ ಮತ್ತೆ ಬೇಜಾರಾಗಿ ಕೈಯಲ್ಲಿರುವ ಊಟ ತಟ್ಟೆನ ಕೆಳಗಡೆ ಇಡ್ತಾರೆ. ನಂತರ ಸಂಗೀತ ಆ ತಟ್ಟೆನ ಹಿಡ್ಕೊಂಡು ಅಪೇಕ್ಷೆಗೆ ಹೇಳ್ತಾರೆ, ನೋಡು ಅಪೇಕ್ಷಾ, ಎಷ್ಟು ದಿನ ಹಾರಾಡ್ತೀಯೋ ಹಾರಾಡು, ಊಟ ತಟ್ಟೆನ ಕೈಯಲ್ಲಿ ಹಿಡ್ಕೊಂಡು ಊಟ ಮಾಡುವಷ್ಟರಲ್ಲಿ ಅದನ್ನು ನೀನು ಕಸ್ಕೊಂಡೆ ಅಲ್ವಾ, ಈ ಪಾಪ ನಿನ್ನನ್ನು ಸುಮ್ಮನೆ ಮಾತ್ರ ಬಿಡೋದಿಲ್ಲ. ಆದರೆ ನನ್ನ ಮಗ ಮನೆಗೆ ಬಂದ ಮೇಲಂತೂ ನೀವು ಯಾರು ಸುಮ್ಮನೆ ಇರ್ತೀರಾ ಅಂತ ಅಂದ್ಕೊಳ್ಬೇಡಿ. ಯಾರ್ಯಾರು ಯಾವ ರೀತಿಯಲ್ಲಿ ನನ್ನ ಸೊಸೆಗೆ ಕಷ್ಟ ಕೊಟ್ಟಿದ್ದೀರಾ, ಅವಮಾನ ಮಾಡಿದ್ದೀರಾ, ನೋವು ಮಾಡಿದ್ದೀರಾ, ಅದನ್ನು ಬಡ್ಡಿ ಸಮೇತ ನನ್ನ ಮಗ ವಾಪಸ್ ಕೊಡ್ತಾ ನೋಡ್ತಾ ಇರಿ. ಇವಾಗ ನೀವು ಎಷ್ಟು ಮೆರಿತೀರೋ ಹಾರಾಡ್ತೀರೋ ಹಾರಾಡಿ ಅಂತ ಹೇಳಿ ಸಂಗೀತ ಅಲ್ಲಿಂದ ಕೋಪ ಮಾಡಿಕೊಂಡು ಹೋಗ್ತಾಳೆ. ನಂತರ ಅಪೇಕ್ಷಾ ಭೂಮಿಗೆ ಹೇಳ್ತಾಳೆ, ನೋಡು ನೀನು ಅಂಜನಾಗೆ ಹೊಡೆದೆ, ನಿನ್ನಿಂದ ನನ್ನ ಅಮ್ಮ ನನಗೆ ಕೆನ್ನೆಗೆ ಹೊಡೆಯುವ ಹಾಗೆ ಮಾಡಿದೆ, ಇದನ್ನು ಮಾತ್ರ ನಾನು ಯಾವತ್ತೂ ಮರೆಯುವುದಿಲ್ಲ ಅಂತೇಳಿ ಅಲ್ಲಿಂದ ಕೋಪ ಮಾಡ್ಕೊಂಡು ಹೋಗ್ತಾಳೆ. ನಂತರ ಅಂಜನಾ ಭೂಮಿಗೆ ಹೇಳ್ತಾಳೆ, ನೋಡಿದ್ಯಾ ನಾನು ಮನ್ಸು ಮಾಡಿದರೆ ಏನು ಬೇಕಿದ್ರೂ ಮಾಡ್ಬೋದು ಅಂತ ಹೇಳಿ, ಆದರೆ ಇದು ಇಲ್ಲಿಗೆ ಕೊನೆಯಾಗುತ್ತೆ ಅಂತ ಅಂದ್ಕೊಳ್ಬೇಡ. ನೀನು ಈ ಮನೆ ಬಿಟ್ಟು ಹೋಗುವ ತನಕನೂ ಹಾಗೂ ಅಜಿತ್ ನನ್ನನ್ನು ಮದುವೆ ಆಗುವವರೆಗೂ ಇದು ನಡೀತಾನೇ ಇರುತ್ತೆ, ನೀನು ಅನುಭವಿಸ್ತಾನೆ ಇರ್ತೀಯ ಅಂತ ಹೇಳಿ ಅಂಜನಾ ಅಲ್ಲಿಂದ ಹೊರಡ್ತಾಳೆ. ಈ ಕಡೆ ಅಜಿತ್ ಊಟ ಮಾಡ್ತಾ ಇರಬೇಕಾದ್ರೆ ಕೆಮ್ಮ ಸ್ಟಾರ್ಟ್ ಆಗುತ್ತೆ. ಆವಾಗ ಅಲ್ಲಿಗೆ ಇನ್ನೊಬ್ಬ ಪೊಲೀಸು ಬಂದು ಹೇಳ್ತಾರೆ, ಏನು ಸರ್ ಕೆಮ್ಸ್ತಿದ್ದೀರಾ, ಏನಾಯಿತು, ಊಟ ಚೆನ್ನಾಗಿಲ್ವ ಅಂತ ಕೇಳಿದಾಗ ಅಜಿತ್ ಹೇಳ್ತಾನೆ, ಊಟ ತುಂಬಾ ಚೆನ್ನಾಗಿದೆ, ಅಮ್ಮ ಮಾಡಿದ ಥರನೇ ಇದೆ ಅಂತ ಹೇಳಿದಾಗ ಹಾಗೆ ಮತ್ತು ಇನ್ನೊಬ್ಬ ಪೊಲೀಸ್ ಹೇಳ್ತಾರೆ, ಯಾಕೆ ಸರ್ ಮತ್ತೆ ಕೆಮ್ಮು ಸ್ಟಾರ್ಟ್ ಆಗಿದೆ, ನಿಮ್ಮನ್ನು ಇಷ್ಟಪಡುವವರು ಯಾರು ನೆನೆಸ್ಕೊಳ್ತಾ ಇರಬೇಕು, ಅಮ್ಮ ಮೋಸ್ಟ್ಲಿ ಇರಬೇಕು ಅಂತ ಹೇಳಿದಾಗ ಅಜಿತ್ ಹೇಳ್ತಾನೆ, ಇಲ್ಲಪ್ಪ ಅಮ್ಮ ಇಲ್ಲ ಅಂತ ಹೇಳಿದಾಗ ಅಮ್ಮ ನೆನೆಸ್ಕೊಂಡಿರ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿದಾಗ ಪೊಲೀಸ್ ಹೇಳ್ತಾರೆ, ಹಾಗಾದರೆ ಯಾರು ಇರ್ಬೋದು ಸರ್, ಒಂದ್ಸಲ ಯಾರನ್ನು ನಿಮಗೆ ಇಷ್ಟ ಆದವರು ಯಾರು ಅವರನ್ನು ನೆನೆಸ್ಕೊಂಡು ನೋಡಿ ನಿಮ್ಮ ಕೆಮ್ಮ ಕಡಿಮೆ ಆಗುತ್ತೆ ಅಂತ ಹೇಳಿದಾಗ ಅಜಿತ್ ಹೇಳ್ತಾನೆ, ಏನ್ರಿ ಇದನ್ನೆಲ್ಲ ನೀವು ನಂಬ್ತೀರಾ ಅಂತ ಹೇಳಿದಾಗ ಆ ಪೊಲೀಸ್ ಹೇಳ್ತಾರೆ, ನೋಡಿ ಒಮ್ಮೆ ನಾನು ಹೇಳಿದ್ದು ಸುಳ್ಳು ಅಂತ ಗೊತ್ತಾದರೆ ಆಮೇಲೆ ನೀವು ಹೇಳುವಂತ ನನಗೆ ಹೇಳೋರಂತೆ ಅಂತ ಹೇಳಿದಾಗ ಅಜಿತ್ ಫಸ್ಟಿಗೆ ಅಮ್ಮ ಅಂತ ಹೇಳ್ತಾನೆ, ಆದರೂ ಕೂಡ ಕೆಮ್ಮ ನಿಲ್ಲುವುದಿಲ್ಲ. ನಂತರ ಅಪ್ಪ ಅಂತ ಹೇಳ್ತಾನೆ, ಆದರೂ ಕೂಡ ಕೆಮ್ಮ ನಿಲ್ಲುವುದಿಲ್ಲ. ಅಜ್ಜಿ ದೇವಿಯನ್ನತ್ತೆ ಯಾರ ಹೆಸರು ಹೇಳಿದ್ರು ಕೂಡ ಕೆಮ್ಮ ನಿಲ್ಲದೆ ಇರುವಾಗ ಭೂಮಿ ಅಂತ ಹೇಳಿದ ಕೂಡಲೇ ಕೆಮ್ಮ ನಿಂತ್ಬಿಡುತ್ತೆ. ಆವಾಗ ಪೊಲೀಸ್ ಹೇಳ್ತಾರೆ, ನೋಡಿದ್ರ ನಿಮ್ಮನ್ನು ಪ್ರೀತಿ ಮಾಡುವವರು ನೀವು ಅವರನ್ನು ನೆನ್ಸ್ಕೊಂಡ್ರು ಕೂಡಲೇ ನಿಮ್ಮ ಕೆಮ್ಮನೇ ಕೆಮ್ಮ ಕಮ್ಮಿಯಾಗಿ ಹೋಯಿತು, ಅದೇ ರೀತಿ ಅವರು ಕೂಡ ನಿಮ್ಮನ್ನು ನೆನೆಸ್ಕೊಳ್ತಿರ್ತಾರೆ ಅಷ್ಟೇ ಅಂತ ಹೇಳಿ ಅಲ್ಲಿಂದ ಹೊರಡ್ತಾರೆ. ನಂತರ ಅಜಿತ್ ಭೂಮಿಗೆ ಕಾಲ್ ಮಾಡುವ, ಏನು ಮಾಡ್ತಿದ್ದಾಳೆ ನೋಡುವ, ಊಟ ಮಾಡಿದ್ಲೇ ಇಲ್ವಾ ಅಂತ ಹೇಳಿ ಸರಿಯಾಗಿ ವಿಚಾರಿಸ್ಕೊಳ್ಳುವ ಅಂತ ಹೇಳಿ ಭೂಮಿಗೆ ಕಾಲ್ ಮಾಡ್ತಾನೆ. ಆವಾಗ ಭೂಮಿ, ಏನ್ರಿ ಇಷ್ಟೊತ್ತಿಗೆ ಮತ್ತೆ ಕಾಲ್ ಮಾಡಿದ್ರಲ್ಲ, ಕೆಲಸ ಕಮ್ಮಿನಾ ಅಂತ ಕೇಳಿದಾಗ ಅಜಿತ್ ಹೇಳ್ತಾನೆ, ಇಲ್ಲ ಯಾಕೋ ನಿನ್ನನ್ನು ವಿಚಾರಿಸ್ಕೊಳ್ಬೇಕು ಅಂತ ಅನಿಸ್ತು, ಅದಕ್ಕೋಸ್ಕರ ಕಾಲ್ ಮಾಡಿದೆ, ನೀನು ನಿಜವಾಗ್ಲೂ ಊಟ ಮಾಡಿದ್ಯಾ ಭೂಮಿ ಅಂತ ಕೇಳಿದಾಗ ಭೂಮಿ ಹೇಳ್ತಾಳೆ, ಹೇಳಿದ್ನಲ್ಲ ರೀ ಯಾವಾಗಲೇ ನನಗೆ ಮೂಗಿಗೆ ಬರೋ ತನಕನೇ ತಿನ್ನಿಸಿದ್ರು, ಹೊಟ್ಟೆ ತುಂಬ ತಿನ್ನಿಸಿದ್ರು ಅಂತ ಹೇಳಿದಾಗ ಅಜಿತ್ ಹೇಳ್ತಾನೆ, ಸರಿ ಆದರೂ ಕೂಡ ನಾನು ಮನೆಯಲ್ಲಿ ಇಲ್ಲದೇ ಇರುವಾಗ ನಿನ್ನನ್ನು ನಮ್ಮ ಮನೆಯಲ್ಲಿ ಯಾವ ರೀತಿಯಾಗಿ ನೋಡ್ಕೊಳ್ತಾರೆ ಅಂತ ಗೊತ್ತು ಕಣೆ ನನಗೆ, ಏನಾದರೂ ಸಮಸ್ಯೆ ಇದ್ದರೆ ಹೇಳು ಅಂತ ಹೇಳಿದಾಗ ಭೂಮಿ ತುಂಬಾ ಅಳ್ತಾಳೆ. ನಂತರ ಅಜಿತ್ಗೆ ಇಲ್ಲಿ ಏನೋ ಸಮಸ್ಯೆ ಆಗಿದೆ, ಭೂಮಿ ಚೆನ್ನಾಗಿಲ್ಲ ಅಂತ ಅನಿಸ್ತಾ ಇದೆ ನನಗೆ, ಏನು ಮಾಡೋದು ಇವಾಗ ಅಂತ ಹೇಳಿ ಯೋಚನೆ ಮಾಡ್ತಿರ್ಬೇಕಾದ್ರೆ ಭೂಮಿ ಹೇಳ್ತಾಳೆ, ರೀ ನೀವು ನನಗೆ ಪದೇ ಪದೇ ಕಾಲ್ ಮಾಡ್ತಾ ಇದ್ದರೆ ನಿಮಗೆ ಕೆಲಸಕ್ಕೆ ಡಿಸ್ಟರ್ಬ್ ಆಗೋದಿಲ್ವಾ, ನನಗೂ ಕೂಡ ತುಂಬಾ ಕೆಲಸ ಇದೆ, ನನ್ನ ಕೆಲಸಕ್ಕೂ ನೀವು ಅಡ್ಡಿ ಬರಬೇಡಿ, ಇವಾಗ ಫೋನ್ ಇಡಿ ಅಂತ ಹೇಳಿ ಭೂಮಿ ಅಳ್ತಾನೆ ಕಾಲನ್ನು ಕಟ್ ಮಾಡ್ತಾಳೆ. ಈ ಕಡೆ ಅಜಿತ್ಗೆ ತುಂಬಾ ಅನುಮಾನ ಸ್ಟಾರ್ಟ್ ಆಗುತ್ತೆ. ನೋಡುವ ಅಮ್ಮನಿಗೆ ಕಾಲ್ ಮಾಡಿ ವಿಚಾರಿಸುವ ಅಂತ ಹೇಳಿ ಅಮ್ಮನಿಗೆ ವಿಡಿಯೋ ಕಾಲನ್ನು ಮಾಡಿ ಮಾತಾಡ್ತಾನೆ. ಅಮ್ಮ ಊಟ ಆಯ್ತಾ ಎಲ್ಲರದ್ದು ಅಂತ ಕೇಳಿದಾಗ ಸಂಗೀತ ಹೇಳ್ತಾಳೆ, ಹ್ಞೂ ಕಣೋ ಎಲ್ಲರದ್ದು ಊಟ ಆಯಿತು ಅಂತ ಹೇಳಿದಾಗ ಅಮ್ಮ ನಿನ್ನ ಸೊಸೆ ಎಲ್ಲಿ ಅಂತ ಕೇಳ್ತಾನೆ. ಆವಾಗ ಅವಳು ಮನೆಯಿಂದ ಹೊರಗಡೆ ಇದ್ದಾಳೆ ಅಂತ ಹೇಳಿದಾಗ ಎಲ್ರಿಗೂ ಕೂಡ ತುಂಬಾ ಹೆದರಿಕೆ ಸ್ಟಾರ್ಟ್ ಆಗುತ್ತೆ. ಆವಾಗ ಸಂಗೀತ, ಹಾಗಂದರೆ ಹೊರಗಡೆ ಅಂತ ಹೇಳಿದರೆ ಹೊರಗಡೆ ಅಲ್ಲ ಕಣೋ, ಹೊರಗಡೆ ಬಟ್ಟೆ ಒಣಗಿಸ್ಲಿಕ್ಕೆ ಹೋಗಿದ್ದಾಳೆ ಅಂತ ಹೇಳಿದಾಗ, ಓ ಹಾಗ, ನಾನೇನು ಹೊರಗಡೆ ಅಂತ ಹೇಳಿದ ಕೂಡಲೇ ಬೇರೆ ಏನು ಅಂದ್ಕೊಂಡೆ ಮರೆ ಅಮ್ಮ, ತುಂಬ ಟೆನ್ಷನ್ ಆಯಿತು ಅಂತ ಹೇಳಿದಾಗ ಸಂಗೀತ ಹೇಳ್ತಾಳೆ, ಹಾಗೇನಿಲ್ಲ ಕಣೋ ಬರ್ತಾಳೆ ಇವಾಗ ಅಂತ ಹೇಳಿದಾಗ ಅಮ್ಮ ನನಗೆ ಭೂಮಿ ಹತ್ರ ಮಾತಾಡಬೇಕು ಅಂತ ಅನಿಸ್ತಿದೆ, ಭೂಮಿಗೆ ಫೋನ್ ಕೊಡು ಅಂತ ಹೇಳ್ತಾನೆ. ಆವಾಗ ಅಜಿತ್ ಹೇಳಿದ ಮಾತನ್ನು ಕೇಳಿ ಸಂಗೀತ ಫೋನ್ ತಗೊಂಡು ಹೋಗ್ತಾಳೆ. ಎಲ್ಲಿ ಭೂಮಿಯಲ್ಲಿ ಬಾಯಿ ಬಿಡ್ತಾಳೋ ಅಥವಾ ಭೂಮಿ ಅಳ್ತಾ ಇರೋದೆಲ್ಲಿ ನೋಡಿ ಗೊತ್ತಾಗುತ್ತೇನೋ ಅಂತೇಳಿ ದೇವಿಯನಿ ಬೆನ್ನಿಗೆ ಓಡಿ ಬಂದು ಭೂಮಿ ನಿನ್ನ ಗಂಡ ಕಾಲ್ ಮಾಡಿದ್ದಾನಂತೇಳಿ ಗಟ್ಟಿಯಾಗಿ ಕೂಗಿ ಹೇಳ್ತಾಳೆ. ಆವಾಗ ಭೂಮಿ ಎದ್ದು ನಿಂತ್ಕೊಂಡು ಮುಖನ ಒರೆಸ್ಕೊಳ್ತಾಳೆ. ಆದರೆ ದೇವಿಯನ್ನು ನೋಡಿ ಸಂಗೀತನಿಗೆ ತುಂಬಾ ಕೋಪ ಬರುತ್ತೆ. ನಂತರ ಸಂಗೀತ ಫೋನನ್ನು ತಗೊಂಡು ಬಂದು ಭೂಮಿಗೆ ಕೊಡ್ತಾಳೆ. ನನ್ನ ಮಗ ಮಾತಾಡಬೇಕಂತೆ ಅಂತ ಹೇಳಿದಾಗ ಭೂಮಿ ಫೋನ್ ತಗೊಂಡು ಏನ್ರಿ ಇವಾಗಷ್ಟೇ ಕಾಲ್ ಮಾಡಿದ್ರಲ್ಲ 5 ನಿಮಿಷ ಮುಂಚೆ ಅಂತ ಹೇಳಿದಾಗ ಅಜಿತ್ ಹೇಳ್ತಾನೆ, ನಿನ್ನ ಮುಖ ನೋಡಿಲ್ವಲ್ಲ, ಹಾಗಾಗಿ ನಿನ್ನ ಮುಖ ನೋಡಬೇಕು ಅಂತ ಅನಿಸ್ತು ಅಂತ ಹೇಳಿದಾಗ ಭೂಮಿ ಹಾಗರಿ ಅಂತ ಹೇಳಿ ನಗಾಡ್ತಾಳೆ. ನಂತರ ಅಜಿತ್ ಹೇಳ್ತಾನೆ, ಯಾಕೆ ಈ ಬಿಸಿಲಲ್ಲಿ ಬಟ್ಟೆ ಒಣಗಿಸ್ತಾ ಇದ್ದೀಯಾ, ಬೇರೆ ಟೈಮ್ ಇಲ್ವಾ ನಿನಗೆ, ಬಿಸಿಲಲ್ಲಿ ಹೊರಗಡೆ ಇದೆಯಲ್ಲ ಅಂತ ಹೇಳಿದಾಗ ಭೂಮಿ ಹೇಳ್ತಾಳೆ, ಬಿಸಿಲಾದ್ರೇನು ರೀ, ಕೆಲಸ ಮಾಡೋದು ಮುಖ್ಯ ಅಲ್ವಾ, ತಿಂದದ್ದು ಹೇಗಾದರೂ ಜೀರ್ಣ ಆಗಬೇಕು ಅಲ್ವಾ, ಅದಕ್ಕೋಸ್ಕರ ಹೊರಗಡೆ ಇದ್ದೀನಿ ಅಂತ ಹೇಳಿದಾಗ ಅಜಿತ್ ಹೇಳ್ತಾನೆ, ಸರಿ ಸರಿ ಈ ಬಿಸಿಲಲ್ಲಿ ಹೊರಗಡೆ ಇರಬೇಡ, ಮನೆ ಒಳಗಡೆ ಹೋಗು ಅಂತ ಹೇಳಿ ಫೋನನ್ನು ಕಟ್ ಮಾಡ್ತಾನೆ. ನಂತರ ಸಂಜೆ ಅಜಿತ್ ಮನೆಗೆ ಕೂಡ ಬರ್ತಾನೆ. ಮನೆಗೆ ಬಂದಾಗ ಭೂಮಿ ಇಲ್ಲದೆ ಇರುವಾಗ ಭೂಮಿ ಭೂಮಿ ಅಂತ ಹೇಳಿ ಮೊದಲು ಅಜಿತ್ ಕೂಗ್ತಾನೆ. ಆವಾಗ ಭೂಮಿ ಎಲ್ಲೂ ಕೂಡ ಕಾಣದೇ ಇರುವಾಗ ಎಲ್ರಿಗೂ ಕೂಡ ತುಂಬಾ ಗಾಬರಿ ಆಗುತ್ತೆ. ನಂತರ ಅಜಿತ್ ಅಮ್ಮನ ಹತ್ರ, ಅಮ್ಮ ನನ್ನ ಹೆಂಡತಿಯಲ್ಲಿ ಭೂಮಿಯಲ್ಲಿ ಅಂತ ಕೇಳಿದಾಗ ಸಂಗೀತ ಹೇಳ್ತಾಳೆ, ಸಾರಿ ಅಜಿತ್, ನೀನು ಮನೆಯಲ್ಲಿ ಇಲ್ಲದೇ ಇರುವಾಗ ಭೂಮಿ ಮನೆ ಬಿಟ್ಟು ಹೊರಟೋದ್ಲು ಅಂತ ಹೇಳಿದಾಗ ಅಜಿತ್ ಹೇಳ್ತಾನೆ, ಮನೆ ಬಿಟ್ಟು ಹೊರಟೋದ್ಲಾ ಅಂತ ಹೇಳಿ ಶಾಕ್ ಆಗಿ ಕೇಳ್ತಾನೆ. ಆವಾಗ ಶ್ರವಣ್ ಹೇಳ್ತಾನೆ, ಬಿಟ್ಟೋಗಿರೋದಲ್ಲ ನಾವೇ ಹೊರಗಡೆ ಹಾಕಿರೋದು ಅಂತ ಹೇಳಿದಾಗ ಅಜಿತ್ಗೆ ತುಂಬಾ ಕೋಪ ಬರುತ್ತೆ. ಅಮ್ಮ ಮಾವ ಏನು ಹೇಳ್ತಿದ್ದಾರೆ, ಮನೆ ಬಿಟ್ಟು ಕಳಿಸಿದ್ರ, ಅವಳನ್ನೇಕೆ ಮನೆಯಿಂದ ಹೊರಗಡೆ ಹಾಕಿದ್ರು ಅಂತ ಹೇಳಿದಾಗ ಸಂಗೀತ ಎಲ್ಲ ವಿಷಯನೂ ಹೇಳ್ತಾಳೆ. ಆವಾಗ ಅಜಿತ್ಗೆ ತುಂಬ ಅಂದರೆ ತುಂಬಾ ಕೋಪ ಬರುತ್ತೆ, ಕೆಂಡ ಮಂಡಲ ಆಗ್ತಾನೆ. ನಂತರ ಏನು ಮಾಡೋದು ಅಂತ ಗೊತ್ತಾಗದೆ ಎಲ್ಲ ಕಡೆ ನೋಡ್ತಾನೆ, ಎಲ್ಲೂ ಕೂಡ ಭೂಮಿ ಇಲ್ಲದೆ ಇರುವಾಗ ಲಕ್ಷ್ಮಿ ಅಕ್ಕನಿಗೆ ಕಾಲ್ ಮಾಡ್ತಾನೆ. ಲಕ್ಷ್ಮಿ ಅಕ್ಕ ಭೂಮಿಗೆ ಸ್ವಲ್ಪ ಕಾಲ್ ಕೊಡಿ ಅಂತ ಹೇಳಿದಾಗ ಲಕ್ಷ್ಮಿ ಹೇಳ್ತಾರೆ, ಯಾಕೆ ಸರ್, ಭೂಮಿ ನಿಮ್ಮನೇಲೇ ಇರೋದಲ್ವಾ, ಭೂಮಿ ನನ್ನ ಹತ್ರ ಯಾಕೆ ಬರ್ತಾಳೆ, ಭೂಮಿ ಯಾಕೆ ಇಲ್ಲಿದ್ದಾಳೆ ಅಂತ ನೀವು ಹೇಳಿದ್ರಿ, ಭೂಮಿಗೆ ಏನಾಯಿತು ಅಂತ ಹೇಳಿ ಲಕ್ಷ್ಮಿ ಗಾಬರಿಯಾಗಿ 4-5 ಪ್ರಶ್ನೆನ ಕೇಳ್ತಾಳೆ. ಆವಾಗ ಅಜಿತ್ಗೆ ಏನು ಮಾಡೋದು ಅಂತ ಗೊತ್ತಾಗದೆ, ಸಾರಿ ಸಾರಿ, ಅವಳು ಇಲ್ಲೇ ಆ ಕಡೆಯಲ್ಲಿರಬೇಕು, ನಾನು ಅಲ್ಲಿಗೆ ಬಂದಿದ್ಲು ಅಂತ ಗೊತ್ತಾಗದೆ ಈ ರೀತಿಯಾಗಿ ಹೇಳ್ಬಿಟ್ಟೆ, ಸಾರಿ ಅಂತ ಹೇಳಿ ಅಜಿತ್ ಫೋನ್ನ ಕಟ್ ಮಾಡ್ತಾನೆ. ಮುಂದೇನಾಗುತ್ತೆ, ಅಜಿತ್ ಭೂಮಿನ ಕರ್ಕೊಂಡು ವಾಪಸ್ ಮನೆಗೆ ಬರ್ತಾನ ಅಥವಾ ಮನೆ ಬಿಟ್ಟು ಹೋಗ್ತಾನ ಅಂತ ಹೇಳಿ ನೆಕ್ಸ್ಟ್ ವಿಡಿಯೋದಲ್ಲಿ ನೋಡೋಣ. ಧನ್ಯವಾದ.